ಇನ್ನು ನೂರ ಇಪ್ಪತ್ತೈದು ಕೋಟಿಯ ಔಷಧಿ ಖರೀದಿ ಹಗರಣವನ್ನು ಆರೋಗ್ಯ ಇಲಾಖೆ ಒಪ್ಪಿಕೊಂಡಿದೆ. ಪ್ರಾಣಿಗಳ ಔಷಧಿಯನ್ನ ನಿಗಮಕ್ಕೆ ಸರಬರಾಜು ಮಾಡಿದ್ದು ಹೌದೆಂದು ಅಧಿಕಾರಿಗಳು ಕೂಡ ಒಪ್ಪಿಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿ ಬಂದಿದ್ದು ಸೂಕ್ತ ಕ್ರಮಗಳನ್ನ ಕೈಗೊಳ್ತೇವೆ ಎಂದು ಆರೋಗ್ಯ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಆಯುಕ್ತರಾದ ರಂದೀಪ್ ಅವರು ತಿಳಿಸಿದ್ದಾರೆ.
K S M S L ಗಮನಕ್ಕೆ ಬಂದು ಅವರು ಇನಿಷಿಯಲಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕಿ, because ಆ ಒಂದು ಔಷಧಿ ಏನಿದೆ ಅವರು ಹೇಳೋ ಪ್ರಕಾರ ಅದು ಹ್ಯೂಮನ್ ಯೂಸ್ಗೆ ಇತ್ತು, ಅದು ಸರಿಯಾದ ಅದು ತಪ್ಪಾಗಿ ಅದು ಆನಿಮಲ್ ಹಸ್ಬೆಂಡ್ರಿ ಯೂಸ್ಗೆ ಅಂತ ಸ್ಟಿಕ್ಕರಿಂಗ್ ಮಾಡಿರೋದ್ರಿಂದ ಅದನ್ನು ಮುಚ್ಚಿ ಮಾಡಿ ಬೇರೆ ಸ್ಟಿಕ್ಕರ್ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ತದನಂತರ ಆವಾಗ ಸರ್ಕಾರ ಗಮನಕ್ಕೆ ಬಂದ ಕೂಡಲೇ
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Entire ಬ್ಯಾಚನ್ನೇ withdraw ಮಾಡಿ ಯಾವುದೇ ಥರದ ಈ ಥರ ಗೊಂದಲ ಆಗಬಾರ್ದು ಅಂತ ಹೇಳಿ ನಿರ್ದೇಶನ ಕೊಟ್ಟ ಮೇಲೆ ನನ್ನ ಮಾಹಿತಿಗೆ ಇರ್ತಕ್ಕಂಥದ್ದು M D N K S M S L ಮಾಡಿದ್ದಾರೆ ಅಂತ. ಆದರೂ ಸಹ ಈಗ ಪೇಪರಲ್ಲಿ ವರದಿ ಆಗಿರೋದ್ರಿಂದ ಇದರ ಸಮಗ್ರ ಒಂದು ತನಿಖೆಯನ್ನು ಕೂಡ ನಮ್ಮ ಕಡೆಯಿಂದ ಮಾಡಿ ಸರ್ಕಾರಕ್ಕೆ ವರದಿ ನೀಡ್ತೀವಿ.